ಎಂದರ್ಥ ನೀವು ಅವರಿಗೆ ಅರ್ಥವಾಗುವಂತೆ ಮಾಡಬೇಕು. ನನಗೆ ಇಷ್ಟು ವಯಸ್ಸಾದರೂ, ಕೊನೆಯ ಹಂತದಲ್ಲಿದ್ದರೂ ನನ್ನ ಮನೆಯವರು ನನ್ನನ್ನು ಎಷ್ಟೊಂದು ಪ್ರೀತಿ ಮಾಡುತ್ತಾರೆ ಎಂದು ಅವರು ಅಂದುಕೊಳ್ಳಬೇಕು. ನಾವು ಕೊನೆಯ ದಿನಗಳಲ್ಲಿ ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಅವರನ್ನು ಮಕ್ಕಳಂತೆ ನೋಡಿಕೊಳ್ಳಬೇಕು. ನಾಲ್ಕು ಪದೇ ಪದೇ ಅವರ ದೇಹ ಇನ್ಫೆಕ್ಷನ್ ಆಗುವುದು. ಇಷ್ಟು ದಿನ ತುಂಬಾ ಆರೋಗ್ಯವಾಗಿರುತ್ತಿದ್ದ ವ್ಯಕ್ತಿ, ಯಾವುದಕ್ಕೂ ಬಗ್ಗದ ವ್ಯಕ್ತಿ ಈಗ ಪದೇ ಪದೇ ಸಣ್ಣ ಪುಟ್ಟದಕ್ಕೂ ಇನ್ಫೆಕ್ಷನ್ ಆಗುತ್ತಿದ್ದರೆ, ಸಣ್ಣ ಪುಟ್ಟದಕ್ಕೂ ಜ್ವರ, ಕೆಮ್ಮು, ನೆಗಡಿ ಬರುತ್ತಿದ್ದರೆ ಈ ಹಂತದಲ್ಲಿ ಅವರಿಗೆ ಸಣ್ಣ ಕಾಯಿಲೆಗಳು ಕೂಡ ವಾಸಿಯಾಗಲು ತುಂಬಾ ಸಮಯ ಹಿಡಿಯುತ್ತದೆ. ಆಗ ಅವರಿಗೆ ಅನಿಸುತ್ತದೆ ತನ್ನನ್ನು ತಾನು ದೇಹ ಸರಿಮಾಡಿಕೊಳ್ಳಲು ಅಸಮರ್ಥವಾಗಿದೆ ಎಂದು. ಅವರಿಗೆ ಪದೇ ಪದೇ ಸ್ಕಿನ್ ಡಿಸೀಸ್, ಯೂರಿನರಿ ಇನ್ಫೆಕ್ಷನ್, ಕೆಮ್ಮು, ನೆಗಡಿ ಬರುತ್ತಲೇ ಇರುತ್ತವೆ. ಇನ್ಫೆಕ್ಷನ್ಗಳು ಪದೇ ಪದೇ ಆಗುತ್ತಿದ್ದರೆ ದೇಹ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಅಸಾಧ್ಯವಾಗಿರುತ್ತದೆ. ಹೀಗಿರುವಾಗ ಮನೆಯಲ್ಲಿರುವವರು ಅವರನ್ನು ತುಂಬಾ ಸೂಕ್ಷ್ಮವಾಗಿ ಪ್ರೀತಿಯಿಂದ ನೋಡಿಕೊಳ್ಳಬೇಕು. ನಾವು ಮಕ್ಕಳು ಹುಟ್ಟಿದಾಗ ಅವರನ್ನು ಹೇಗೆ ತುಂಬಾ ಕಾಳಜಿಯಿಂದ ಸೂಕ್ಷ್ಮವಾಗಿ ನೋಡಿಕೊಳ್ಳುತ್ತೇವೋ ಅದೇ ರೀತಿ ವಯಸ್ಸಾದ ಮೇಲೆ ಪ್ರತಿಯೊಬ್ಬ ಹಿರಿಯರನ್ನು ಮಕ್ಕಳಂತೆ ನೋಡಿಕೊಳ್ಳಬೇಕು. ಅವರನ್ನು ಅದೇ ರೀತಿ ಪ್ರೀತಿಯಿಂದ ಕೇರ್ ಮಾಡಬೇಕು. ಸಾಯುವ ಕೊನೆಯ ವರ್ಷದಲ್ಲಿದ್ದಾಗ ಅವರಿಗೆ ಊಟ ಸೇರುವುದಿಲ್ಲ, ಯಾರ ಜೊತೆಯೂ ಅಷ್ಟಾಗಿ ಮಾತನಾಡುವುದಿಲ್ಲ, ಸಣ್ಣ ಪುಟ್ಟ ವಿಷಯಗಳಿಗೂ ಅವರಿಗೆ ಇನ್ಫೆಕ್ಷನ್ ಆಗುತ್ತಿರುತ್ತದೆ. ಮನೆಯಲ್ಲಿರುವವರು ಅವರ ಜೊತೆ ಹೆಚ್ಚು ಸಮಯ ಕಳೆಯಬೇಕು, ಪ್ರೀತಿಯನ್ನು ನೀಡಬೇಕು. ಇನ್ನೊಂದು ವಿಷಯವೇನೆಂದರೆ ಈ ರೀತಿ ವಯಸ್ಸಾದವರು ಪದೇ ಪದೇ ಇನ್ಫೆಕ್ಷನ್ ಹಾಗೂ ರೋಗಗಳಿಗೆ ಗುರಿಯಾಗುತ್ತಿದ್ದರೆ ಮನೆಯವರು ತಮ್ಮ ತಾಳ್ಮೆಯನ್ನು ಕಳೆದುಕೊಂಡು ಅವರ ಮೇಲೆ ಸಿಟ್ಟಾಗುವುದು, ಕೋಪಗೊಳ್ಳುವುದು ಮಾಡಬಾರದು. ನಮಗಾಗಿ ಆ ವಯಸ್ಸಾದ ಜೀವ ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿರುತ್ತಾರೆ. ನಮಗಾಗಿ ಎಲ್ಲಾ ತ್ಯಾಗಗಳನ್ನು ಮಾಡಿರುತ್ತಾರೆ. ಈ ವಯಸ್ಸಿನಲ್ಲಿ ಅವರಿಗೆ ಸ್ವಲ್ಪ ನೆಮ್ಮದಿ ಬೇಕಾಗಿರುತ್ತದೆ. ಅದಕ್ಕಿಂತಲೂ ಹೆಚ್ಚಿನ ಅವಶ್ಯಕತೆ ಅವರಿಗೆ ಇರುವುದಿಲ್ಲ. ಐದು ಉಸಿರಾಟದ ತೊಂದರೆ ಹಾಗೂ ರಕ್ತ ಸಂಚಲನೆ ಕಡಿಮೆಯಾಗುವುದು. ಜೀವನದ ಕೊನೆಯ ಹಂತದಲ್ಲಿದ್ದಾಗ ಉಸಿರಾಟದ ತೊಂದರೆ ಹಾಗೂ ರಕ್ತ ಪರಿಚಲನೆ ಸ್ವಲ್ಪ ತೊಂದರೆಯನ್ನು ಉಂಟುಮಾಡುತ್ತದೆ. ನೀವು ಗಮನಿಸಿರಬಹುದು, ಜೀವನದ ಕೊನೆಯ ಹಂತದಲ್ಲಿದ್ದಾಗ ಉಸಿರಾಟ ಮಾಡುವುದು ತುಂಬಾ ಕಷ್ಟವಾಗಿರುತ್ತದೆ. ದೀರ್ಘವಾದ ಉಸಿರನ್ನು ತೆಗೆದುಕೊಳ್ಳಲು ಅವರಿಗೆ ಆಗುತ್ತಿಲ್ಲ. ಎರಡು ಸಾರಿ ಉಸಿರಾಡಿದ ನಂತರ ಮೂರನೇ ಸಾರಿ ಉಸಿರಾಡಲು ಅವರು ಕಷ್ಟಪಡುತ್ತಾರೆ. ಒಂದೊಂದು ಸಾರಿ ಅವರ ಉಸಿರಾಟ ಜೋರಾಗಿರುತ್ತದೆ, ಇನ್ನೊಂದು ಸಾರಿ ತುಂಬಾ ನಿಧಾನವಾಗಿರುತ್ತದೆ. ಇದಕ್ಕೆ ಮತ್ತೊಂದು ಕಾರಣವೇನೆಂದರೆ ರಕ್ತ ಪರಿಚಲನೆ ಸರಿಯಾಗಿ ಆಗುತ್ತಿಲ್ಲ. ಕೆಲವೊಮ್ಮೆ ವಯಸ್ಸಾದವರ ಕೈಗಳನ್ನು ಮುಟ್ಟಿ ನೋಡಿ, ಅವರ ಕೈ ಕಾಲುಗಳು ತುಂಬಾ ತಣ್ಣಗೆ ಇರುತ್ತವೆ. ಏಕೆಂದರೆ ರಕ್ತ ಪೂರೈಕೆ ಸರಿಯಾಗಿ ಕೈಗಳು ಹಾಗೂ ಕಾಲುಗಳವರೆಗೆ ತಲುಪುತ್ತಿಲ್ಲ. ಆದ್ದರಿಂದ ಕೈಗಳು ತುಂಬಾ ತಣ್ಣಗಾಗಿರುತ್ತವೆ. ರಕ್ತ ಸಂಚಾರ ಎಲ್ಲ ಕಡೆ ಸರಿಯಾಗಿ ನಡೆದರೆ ಮನುಷ್ಯ ಬೆಚ್ಚಗಾಗಿರುತ್ತಾನೆ.
ಇಲ್ಲದಿದ್ದರೆ ಈ ರೀತಿ ಕೈಕಾಲುಗಳು ತಣ್ಣಗಾಗುತ್ತವೆ. ಇದರಿಂದ ನಮಗೆ ಅರ್ಥವಾಗುತ್ತದೆ, ಹೃದಯ ತನ್ನ ಕಾರ್ಯವನ್ನು ಸರಿಯಾಗಿ ನಿರ್ವಹಿಸಲು ನಿಶಕ್ತಿಯಾಗಿದೆ. ಎಲ್ಲ ಕಡೆ ರಕ್ತ ಸಂಚಾರ ಸರಿಯಾಗಿ ಆಗುತ್ತಿಲ್ಲ ಎನ್ನುವುದು ಗೊತ್ತಾಗುತ್ತದೆ. ಉಸಿರಾಟದ ತೊಂದರೆಯಿಂದಾಗಿ ಅವರು ಸಣ್ಣ ಪುಟ್ಟ ಕೆಲಸ ಮಾಡಲು, ಎದ್ದು ಕುಳಿತುಕೊಳ್ಳಲು ಕೂಡ ಏದೋ ಸುರುಬು ಮಾಡುತ್ತಿರುತ್ತಾರೆ. ಇದರಿಂದ ನಮಗೆ ಅರ್ಥವಾಗುತ್ತದೆ, ಶ್ವಾಸಕೋಶ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಇದರ ಹಿಂದೆ ಕಾರಣವೇನೆಂದರೆ ರಕ್ತ ಸಂಚಾರ ಸರಿಯಾಗಿ ಆಗುತ್ತಿಲ್ಲ ಎನ್ನುವುದು. ಇದರಿಂದಾಗಿ ಉಸಿರಾಟದಲ್ಲಿ ಗುರ್ಗುರಾಯ ಎನ್ನುವ ಶಬ್ದ ಬರುತ್ತಿರುತ್ತದೆ. ಇದನ್ನು ಕೇವಲ ವಯಸ್ಸಿನ ಪರಿಣಾಮವೆಂದು ಅಂದುಕೊಳ್ಳುತ್ತಾರೆ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಹಿರಿಯರು ತಮ್ಮ ಕೊನೆಯ ಹಂತದಲ್ಲಿದ್ದಾರೆ ಎಂಬುದಕ್ಕೆ ಇದು ಸೂಚನೆಯಾಗಿರಬಹುದು. ಇದರ ಅರ್ಥ ನೀವು ಈ ಲಕ್ಷಣಗಳನ್ನು ಗಮನಿಸಿದರೆ ಉಸಿರಾಟಕ್ಕೆ ಕಷ್ಟವಾಗುತ್ತಿದೆ, ತಣ್ಣನೆಯ ಕೈಕಾಲುಗಳು, ಚರ್ಮ ನೀಲಿಯಾಗುವುದು ಇತ್ಯಾದಿ, ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಎಚ್ಚರವಹಿಸಬೇಕು. ಆಗ ನಿಮಗೆ ಏನು ಅರ್ಥವಾಗುತ್ತದೆ ಎಂದರೆ ನಮ್ಮ ದೇಹ ತನ್ನ ಕೆಲಸವನ್ನು ಸರಿಯಾಗಿ ಮಾಡುವುದು ಬಹಳ ಕಷ್ಟವಾಗುತ್ತಿದೆ. ಸ್ನೇಹಿತರೆ, ಈ ನನ್ನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.